ಬಸವ ಬಿಲ್ವ ಭಕ್ತರ ಬಳಗದ ವತಿಯಿಂದ ಇಂದು ಹೊಂಬೇಗೌಡ ನಗರ ಸರ್ಕಾರಿ ಬಾಲಕರ ಪ್ರೌಢಶಾಲೆ ಆವರಣದಲ್ಲಿ ಜಗಜ್ಯೋತಿ ಬಸವೇಶ್ವರ ಜಯಂತಿಯ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಉದಯ್ ಗರುಡಾಚಾರ್ ಹಾಗೂ ಶ್ರೀ ಶಿವಯೋಗಿ ಪ್ರಭು, ಪರಮಶಿವಯ್ಯ, ಅಮರೇಶ್, ಮೇದಿನಿ ಗರುಡಾಚಾರ್, ಚಂದ್ರಶೇಖರ್, ಸದಾಶಿವಯ್ಯ ಹಾಗೂ ಅನೇಕ ಭಕ್ತ ಮಂಡಳಿ ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟಿಸಿದರು.
ಕಾರ್ಯಕ್ರಮ ನಡೆದಿದೆ ಇವತ್ತು ಬಸವ ಜಯಂತಿ ಪ್ರಯುಕ್ತ. ಇವತ್ತು ಈ ಒಂದು ಅದ್ಧೂರಿಯಾದ ಕಾರ್ಯಕ್ರಮ, ಸಾಕಷ್ಟು ವಿಷಯಗಳನ್ನು ಚರ್ಚೆ ಮಾಡಿದ್ದೇವೆ. ಅದಾದ ಮೇಲೆ ಇನ್ನೂ ಹಲವಾರು ಜನರು ಮಾತಾಡೋರಿದ್ದಾರೆ. ಈ ಒಂದು ದಿನ ನಮಗೆ ಬಹಳ ಅತ್ಯುತ್ತಮವಾದ ಒಂದು ದಿನ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಬಸವ ಜಯಂತಿ ಪ್ರಯುಕ್ತ ಒಂದು ಕಾರ್ಯಕ್ರಮ, ಒಂದು ಏನ್ ಹೇಳ್ತಾರೆ, ಒಂದು ಸಾರ್ವತ್ರಿಕವಾದ ಕಾರ್ಯಕ್ರಮ ಅಂತಾನೆ ಹೇಳ್ಬೋದು. ನಮ್ಮ ಹೊಂಬೇಗೌಡ ಶಾಲೆ ನಡೀತಾ ಇದೆ. ಬಸವ ಬಿಲ್ವ ಸಮಿತಿಯಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಇಲ್ಲಿ ಸಾಕಷ್ಟು ಜನ ಮಹನೀಯರಿಗೆ ಒಂದು ಗೌರವಿಸಿ ಸನ್ಮಾನಿಸುವಂತ ಕಾರ್ಯಕ್ರಮ ಕೂಡ ಮಾಡ್ತಾ ಇದ್ದಾರೆ. ಅವರ ಒಂದು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ, ಹೀಗೆ ಪ್ರತಿ ವರ್ಷನೂ ಅವರು ಹೆಚ್ಚೆಚ್ಚು ಸಮಾಜಕ್ಕೆ ಕೊಡುವಂಥ ಕಾರ್ಯಕ್ರಮಗಳಾಗಲಿ ಅಂತ ಹಾರೈಸ್ತಾರೆ.
ಸಂಬಂಧಿ ಸಹೋದರ. ನಿಜವಾಗಿ ಹೇಳ್ಬೇಕಂತ ಹೇಳಿದ್ರೆ ಬೆಂಗಳೂರು ನಗರದಲ್ಲಿ ಮನೆ ಮನೆಗೆ, ಮನ ಮನಗಳಿಗೆ ವಚನಗಳನ್ನು ಮುಟ್ಟಿಸ್ತಾ ಇರ್ತಕ್ಕಂಥ ವ್ಯಕ್ತಿ. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರೆಗೂ ಶಾಲೆ ಕಾಲೇಜುಗಳಲ್ಲೂ ಕೂಡ ಕಾರ್ಯಕ್ರಮವನ್ನು ಮಾಡ್ತಾ ಬಹಳ ಜನಪ್ರಿಯವಾಗಿರ್ತಕ್ಕಂಥ ವ್ಯಕ್ತಿ. ಇವತ್ತು ಆತ ಹಾಡಿದ್ದು, ಆತ ಬರೆದಿದ್ದಂಥ ಒಂದು ವಚನವನ್ನು ಕೇಳಿದೆ, ಬಹಳ ಸುಕ್ಷರವಾಗಿ ಹಾಡಿದ್ದ. ಅವನಿಗೆ ಮೊದಲಿಗೆ ನಾನು
ಜ್ಯೋತಿ ಬಸವೇಶ್ವರರ ಮೂರನೇ ವರ್ಷದ ಜಯಂತ್ಯೋತ್ಸವವನ್ನು ಇವತ್ತು ನಾವು ಹೊಂಬೇಗೌಡ ಬಾಲಕರ ವಿದ್ಯಾ ಸಂಸ್ಥೆಯಲ್ಲಿ ಆಚರಣೆ ಮಾಡ್ತಾ ಇದ್ವಿ. ಎಲ್ಲ ಸಮುದಾಯದ ವರ್ಗಕ್ಕೆ ಬಸವಣ್ಣನ ವಚನವರು ಪೂರಕವಾಗಿರ್ತವೆ. ಸುಮಾರು 12ನೇ ಶತಮಾನದಲ್ಲಿಯೂ ಕೂಡ ಸಮಾನತೆಯನ್ನು ಸಾರಿದಂತಹ ಬಸವಣ್ಣನವರು ಇವತ್ತಿಗೂ ಆ ಪ್ರಸ್ತುತಿಯನ್ನು ಇವತ್ತು ನಾವು ಕಾರ್ಯರೂಪಕ್ಕೆ ತರೋದಕ್ಕೆ ಆಗ್ತಾ ಇಲ್ಲ. ಅದಕ್ಕಾಗಿ ನಾನು ವಿಷಾದ ಮಾಡ್ತೀನಿ. ಸನ್ಮಾನ್ಯ ಸರ್ಕಾರಗಳು, ಘನವೆತ್ತ ಸರ್ಕಾರಗಳು, ಕೇಂದ್ರ ಸರ್ಕಾರಗಳು ಈ ಬಸವಣ್ಣನ ವಚನದ ಬಗ್ಗೆ ಮತ್ತು ಅವರ ಸಾರದ ಬಗ್ಗೆ ಎಲ್ಲರಲ್ಲೂ ಸಮಾನತೆಯನ್ನು ಕಾಪಾಡಲಿ ಅಂತೇಳಿ ಅವರಲ್ಲಿ ನಾನು ಈ ಹೊಂಬೇಗೌಡ ಜಯಂತ್ಯೋತ್ಸವದ ದಿನ ಅವರನ್ನು ವಿನಮ್ರವಾಗಿ ವಿನಂತಿಸುತ್ತೇನೆ.
ಹೊಂಬೇಗೌಡ ನಗರದ ಏನು ಹೇಳ್ತೀರಾ ಮೇಡಮ್?
ಆ್ಯಕ್ಚುಲಿ ಬಸವ ಜಯಂತಿ ಬಂದು ಮೇ 10ನೇ ತಾರೀಕು. ನಾವು ಆ ದಿನ ಮಾಡೋಕ್ಕೆ ಆಗಲಿಲ್ಲ, ಎಲ್ಲ ಕಡೆ ಎಲ್ಲರೂ ಮಾಡ್ತಾ ಇರ್ತಾರೆ. ಅದರಿಂದ ನಾವು ಇನ್ನೊಂದು ಸ್ವಲ್ಪ ಮುಂದೆ ಮಾಡೋಣ ಅಂತ ಇವತ್ತು 19ನೇ ತಾರೀಕು ಬಸವ ಜಯಂತಿನ ಬಸವ ಬಿಲ್ವ ಸಂಘದಿಂದ ನಾವು ಮಾಡ್ತಾ ಇದ್ದೀವಿ.
ಯಾಕೆ ಈ ಭಾಗದಲ್ಲೇ ಮಾಡ್ತಾ ಇದ್ದೀರಾ ಮೇಡಮ್?
ನಮ್ಮ ಹೊಂಬೇಗೌಡ ನಗರ ಭಾಗದಲ್ಲೇ ಇರುವಂತ ಒಂದು ಇದು ಸಂಘ. ಆ ಸಂಘದಿಂದ ನಾವು ಪ್ರತಿ ವರ್ಷ 3 ವರ್ಷದಿಂದ ಶುರು ಮಾಡಿದ್ವಿ. 3 ವರ್ಷದ ಹಿಂದೆ ತುಂಬಾನೇ ಚೆನ್ನಾಗಿ 3 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಸರಿ 10ನೇ ತಾರೀಕು ಬದಲು 19ನೇ ತಾರೀಕು ಮಾಡಿದ್ವಿ. ಯಾವಾಗ್ಲೂನು ನಾವು ಬಸವಣ್ಣನ ವಚನಗಳನ್ನ ನೆನಪಿಸ್ಕೊಳ್ತಾ ನಮ್ಮ ಜೀವನದಲ್ಲಿ ಅದನ್ನ ಅಳವಡಿಸ್ಕೊಳ್ತಾ ನಮ್ಮ ಜೀವನದಲ್ಲಿ ನಾವು ಸಾಕ್ತಾ ಇರ್ತೀವಿ. ಬಸವಣ್ಣನವರು ನಮ್ಮ ಮಹಿಳೆಯರಿಗೆ ಸಮಬಾಳು ಸಮಪಾಲು ಅನ್ನೋ ಒಂದು ವಿಶಿಷ್ಟವಾದ ಒಂದು ಇದನ್ನ ಕೊಟ್ಟರು ನಮ್ಮ ಮಹಿಳೆಯರಿಗೆ. ಸ್ವತಂತ್ರವಾಗಿ ಮಹಿಳೆಯರು ಈ ಸಮಾಜದಲ್ಲಿ ಬದುಕಬೇಕು, ಎಲ್ಲಾ ಜಾತಿಯ ಜನರು ಸಹ ತುಂಬಾನೇ ಸಮವಾಗಿ ಎಲ್ಲ ಈ ಜಾತಿ ಕೀಳು ಮೇಲು ಏನೂ ಇಲ್ದಿರ ಎಲ್ಲಾ ಜಾತಿಯು ಸಮ ಅಂತ ಹೇಳ್ಕೊಳ್ತಾ ನಮ್ಮ ಬಸವಣ್ಣನವರು ಎಲ್ಲ ಮನುಷ್ಯರನ್ನು ಒಂದೇ ಸಮನಾಗಿ ನೋಡ್ಕೊಳ್ತಾ ಜೀವನದಲ್ಲಿ ಬಂದ್ರು. ಅದೇ ತರ ನಾವು ನಮ್ಮ ಜೀವನದಲ್ಲಿ ಅವ್ರದ್ದು ನಾನಾ ವಚನಗಳನ್ನ ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ತಾ ಹೋದ್ರೆ ನಮ್ಮ ಜೀವನನೂ ಸಕಾರವಾಗುತ್ತೆ, ನಮ್ಮ ಬಾಳು ಚೆನ್ನಾಗಿರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
ಬಸವ ಜಯಂತಿ ಬಹಳ ಒಂದು ಇದು ಏನಕ್ಕೆ ಇದು ಇಂದಿನ ಪ್ರಸ್ತುತ ಸನ್ನಿವೇಶದಲ್ಲಿ ಬಸವಣ್ಣನವರ ತತ್ವಗಳನ್ನು ನಾವೆಲ್ಲ ಪಾಲಿಸಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಒಂದು ಕಾಯಕವೇ ಕೈಲಾಸ ಅಂತಕ್ಕಂಥದ್ದು. ಎರಡನೇದು ಮೂಢನಂಬಿಕೆಗಳ ವಿರುದ್ಧ 8ನೇ ಶತಮಾನದಲ್ಲೇ ಅವರು ಬಹಳ ಹೋರಾಟ ಮಾಡ್ತಾರೆ. ಜಾತಿ ಬದ್ಧತೆ ನಿರ್ಮೂಲನೆ ಮತ್ತೆ ಈ ಸೋಷಿಯಲಿಸಮ್ ಅಂತ ಏನು ಅಂತಿದ್ದೀವಿ ಅದನ್ನು 8ನೇ ಶತಮಾನದಲ್ಲೇ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಡುವಂಥದ್ದು ಅಂತಹ ಒಂದು ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥದ್ದು.
ತುಂಬಾ ಹೆಮ್ಮೆ ಅನ್ಸುತ್ತೆ ಎಲ್ಲ ನಮ್ಮವರೆಲ್ಲ ಸೇರಿ ಇವತ್ತಿನ ನಾವು ಬಸವಣ್ಣನ ನೆನೆಸ್ಕೊಂಡು. ಇವನ್ ಪರಮಶಿವರು ಅದೇ ಹೇಳ್ತಾ ಇದ್ರು, ಆಗಿನ ಕಾಲದಲ್ಲಿ ಬಸವಣ್ಣವ್ರನ್ನ ಮಾತುಗಳನ್ನ ಕೇಳಕ್ಕೆ ಕಾಶ್ಮೀರದಿಂದ ಅಫ್ಘಾನಿಸ್ತಾನದಿಂದೆಲ್ಲ ಬರ್ತಾ ಇದ್ರು. ಇವತ್ತಿನ ದಿವಸ ನಾವ್ ಇಲ್ಲೇ ಇದ್ಕೊಂಡು ನಮ್ಗೆಲ್ಲ ಯೂಟ್ಯೂಬ್ ಅಲ್ಲಿ ರೆಡಿಯಾಗಿ ಸಿಕ್ಕಿದ್ರು ನಾವು ಆ ತತ್ವನ ನೋಡ್ತಾನೂ ಇಲ್ಲ, ಪಾಲಿಸ್ತಾನೂ ಇಲ್ಲ. ನಿಮ್ಗೆ ಗೊತ್ತು ಇವತ್ತಿನ ದಿವಸ ಎಲ್ಲಾರು ಎಷ್ಟು ಏನೋ ಮೆಕ್ಯಾನಿಕಲ್ ಯುಗದಲ್ಲಿ ನಾವೆಲ್ಲ ಇದೀವಿ ಅಂತ. ಸೊ ದಯವಿಟ್ಟು ಎಲ್ಲರೂ ಬಸವಣ್ಣ ವಚನಗಳನ್ನ ಪಾಲಿಸಿ.